ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು ಶೇಕಡ ತೊಂಬತ್ತೇಳು ಪಾಯಿಂಟ್ ಒಂಬತ್ತರಷ್ಟು ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತುವುದನ್ನು ಮರೆಯಬೇಡಿ.
ದಿನಾಂಕ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತೈದರ ಮಂಗಳವಾರರ ಬೆಳಗ್ಗೆ ಆರು ನಲವತ್ನಾಲ್ಕಕ್ಕೆ ರಾಹು ಗ್ರಹವು meena ರಾಶಿಯಿಂದ ಕುಂಭ ರಾಶಿಗೆ ಪ್ರವೇಶ ಮಾಡುತ್ತದೆ. ಈ ರಾಹು ಛಾಯಾಗ್ರಹವು ಮಕರ ರಾಶಿ ವೃಷಭ ಲಗ್ನ ಧನಿಷ್ಠ ನಕ್ಷತ್ರದ ಎರಡನೇ ಪಾದದ ಅಷ್ಟಮಿ ದಿನದಂದು ನಡೀತಾ ಇರುವುದರಿಂದ ಜಾತಕದ ರಾಶಿಯಲ್ಲಿ ಹಲವಾರು ಪ್ರಭಾವ ಬೀರುತ್ತವೆ. ಮೇಷರಾಶಿ. ಮೇಷದವರಿಗೆ ರಾಹು ಗ್ರಹವು ಲಾಭದಾಯಕವಾಗಿ ಕೆಲಸ ಮಾಡುತ್ತಾನೆ. ಕೆಲವು ಸಲ ಸಡನ್ ಆಗಿ ದುಡ್ಡು ಬರುತ್ತದೆ. ಸಡನ್ ಆಗಿ ಸೈಟು ಅಥವಾ ಮನೆ ಖರೀದಿಸುವ ಭಾಗ್ಯ ಬರುತ್ತದೆ. ಜೊತೆಗೆ ಕೆಲವು ಸಲ ಮಾಡುವ ನಡತೆಯ ಬದಲಾವಣೆ ಆಗುತ್ತದೆ. ವೃಷಭ. ಇವರಿಗೆ ಅದೃಷ್ಟದ ಪರೀಕ್ಷೆ ನಡೆಯುತ್ತದೆ. ಇನ್ನೇನು ಕೆಲಸ ಆಯಿತು ಅಂತ ಅಂದುಕೊಳ್ಳುವಷ್ಟರಲ್ಲಿ ಕೆಲಸ ಅರ್ಧಕ್ಕೆ ನಿಲ್ಲುತ್ತದೆ. ಅಡೆತಡೆಗಳು ಜಾಸ್ತಿ. ನಂಬಿಕೆ ಅನ್ನುವುದು ಕ್ಷಣಕ್ಕೆ ಮಾತ್ರ ಮೀಸಲು. ಶತ್ರುಗಳ ಜೊತೆಗೆ ತಾಪದ ಕೋಪ ಉಚಿತವಾಗಿ ಸಿಗುತ್ತದೆ. ಮಿಥುನ ರಾಶಿ. ಇವರಿಗೆ ಅದೃಷ್ಟ ಸಡನ್ ಆಗಿ ಬರುತ್ತದೆ. ಅದು ಇವರ ಬುದ್ಧಿಶಕ್ತಿ ಮೇಲೆ ನಿರ್ಧರಿಸುತ್ತದೆ. ಜೊತೆಗೆ ಮಾತಿನ ಮಲ್ಲರು ಆಗಿರುವ ಇವರು ಕೆಲವು ಪದ ಬಳಕೆ ಮಾಡುವಾಗ ಹತ್ತು ಬಾರಿ ಯೋಚನೆ ಮಾಡಿ ಮಾತನಾಡಿದರೆ ಒಳ್ಳೆಯದು. ಕಟಕ ರಾಶಿ. ಕಟಕದವರಿಗೆ ಆರೋಗ್ಯ ಮತ್ತು ಆಯುಷ್ಯ ವಿಷಯದಲ್ಲಿ ಸಮಸ್ಯೆ ಸಡನ್ ಆಗಿ ಬರುತ್ತದೆ. ಇವರಿಗೆ ಯಾವುದೇ ಆರೋಗ್ಯ ಸಮಸ್ಯೆ ಕಿರಿಕಿರಿ ಇರುವುದಿಲ್ಲ. ಆದರೆ ಆದರೂ ದೇಹದ ಒಳಗಡೆ ಹಲವಾರು ತರಹ ತರಹ ರೀತಿಯ ಸಮಸ್ಯೆಗಳು ಸಡನ್ ಆಗಿ ಬರುತ್ತದೆ. ಕೆಲವು ಸಲ ವಾಮಾಚಾರ ಬಾಧೆಯ ಸಮಸ್ಯೆ ಕೂಡ ಬರುತ್ತದೆ. ಸಿಂಹರಾಶಿ. ಇವರಿಗೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಪದೇ ಪದೇ ಕಾಡುತ್ತದೆ. ಒಂಟಿತನ, ಕಿರುಕುಳ, ಹೊಂದಾಣಿಕೆ ಕೊರತೆ, ಅಪನಂಬಿಕೆ ಇರುತ್ತದೆ. ಇವರಿಗೆ ನಂಬಿಕೆ ಅನ್ನುವುದೇ ಮರೀಚಿಕೆ ಆಗಿರುತ್ತದೆ. ಕನ್ಯಾ ರಾಶಿ. ಇವರು ಬಾಯಿ ಸ್ವಲ್ಪ ಹಿಡಿತದಲ್ಲಿ ಇಟ್ಟುಕೊಂಡು ಇದ್ದರೆ ಇವರಿಗೇನೆ ಒಳ್ಳೆಯದು. ಇಲ್ಲ ಅಂದರೆ ಸಮಸ್ಯೆ ತಮಗೆ ತಾವೇ ದೊಡ್ಡದು ಮಾಡಿಕೊಳ್ತಾರೆ. ಇವರಿಗೆ ಶತ್ರುಗಳ ಕಾಟ, ಸಾಲ ಬಾಧೆ ವಿಪರೀತ ಇರುತ್ತದೆ. ಗಮನ ಹರಿಸಬೇಕು. ತುಲಾರಾಶಿ. ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ, ಸೋಮಾರಿತನ, ಸಂತತಿ ನಷ್ಟದ ಸೂಚನೆ ಇರುತ್ತದೆ. ಗೆಲುವು ಅನ್ನುವುದು ಕ್ಷಣಕ್ಕೆ ಮಾತ್ರ ಸೀಮಿತ ಆಗಿರುತ್ತದೆ. ವೃಶ್ಚಿಕ ರಾಶಿ. ಇವರಿಗೆ ತಾಯಿಗೆ ಸಂಬಂಧಪಟ್ಟ ಸಮಸ್ಯೆ, ಆರೋಗ್ಯ ಸಮಸ್ಯೆ, ವಾಮಾಚಾರ ಸಮಸ್ಯೆ, ಗುಪ್ತ ಸಮಸ್ಯೆಗಳು ಬರುತ್ತದೆ. ತಾಯಿಯ ಮನೆಯ ಕಡೆಯಿಂದ ಬರುವ ಬಳುವಳಿ ಅಥವಾ ಆಸ್ತಿಯಲ್ಲಿ ತಡೆಗಳು ಇರುತ್ತದೆ. ಗಮನ ಹರಿಸಬೇಕು. ಧನುಸ್ಸು ರಾಶಿ. ನಾವು ನನ್ನದು ಅಂತ ಅನ್ನುವುದು ಕೆಲವು ಸಲ ಬಿಟ್ಟು ಬಿಡಬೇಕು. ಇಲ್ಲ ಅಂದರೆ ಹತ್ತಿರ ಇರುವವರು ಕೂಡ ದೂರ ಆಗುತ್ತಾರೆ. ವ್ಯಾಪಾರದಲ್ಲಿ ಅಥವಾ ಸಂಬಂಧದಲ್ಲಿ ವ್ಯವಹಾರ ಚೆನ್ನಾಗಿ ಇರಬೇಕು. ಇಲ್ಲ ಅಂದರೆ ಕಿರಿಕಿರಿ ಇದ್ದೇ ಇರುತ್ತದೆ. ಮಕರ ರಾಶಿ. ಮಕರದವರಿಗೆ ಕುಟುಂಬದ ಸದಸ್ಯರಲ್ಲಿ ಹೊಂದಾಣಿಕೆ ಕೊರತೆ ಇರುತ್ತದೆ. ಜೊತೆಗೆ ಕಿರಿಕಿರಿ, ಕೆಲವು ಸಲ ಅಪಸ್ವರ ಇರುತ್ತದೆ. ಆರೋಗ್ಯ ಸಮಸ್ಯೆ ಮತ್ತು ಧನನಷ್ಟ, ಹಿಂಸೆಯ ಜೊತೆಗೆ ಒತ್ತಡ ಇರುತ್ತದೆ.
kumbha rashi. ಕುಂಭದವರು ತನ್ನ ಅಸ್ತಿತ್ವವನ್ನು ಕಳೆದುಕೊಂಡು ಸೋಮಾರಿಗಳು ಆಗ್ತಾರೆ. ಧೈರ್ಯವಂತರು ಅಷ್ಟೇ ಆಸಕ್ತಿ ಕಳೆದುಕೊಂಡವರು ಕೂಡ ಇವರು. ಜೊತೆಗೆ ಆತ್ಮಗಳ ಆಕರ್ಷಣೆ ಜೊತೆಗೆ ಆಯುಷ್ಯ ವಿಷಯದಲ್ಲಿ ಏರುಪೇರು ಆಗುವ ಸಾಧ್ಯತೆ ಹೆಚ್ಚು ಇರುತ್ತದೆ. ಇನ್ನು ಕೆಲವು ಸಲ ಖಿನ್ನತೆಗೆ ಪ್ರಚೋದನೆ ಸಿಕ್ಕು ಆತ್ಮಹತ್ಯೆ ಮಾಡಿಕೊಳ್ಳುವ ಸಾಧ್ಯತೆ ಕೂಡ ಹೆಚ್ಚು ಇರುತ್ತದೆ, ಗಮನ ಹರಿಸಬೇಕು. meena rashi. ಮೀನದವರಿಗೆ ಅಪಘಾತದ ಸೂಚನೆ ಇರುತ್ತದೆ. ಜೊತೆಗೆ ನಷ್ಟ ಮತ್ತು ನಷ್ಟ ಇರುತ್ತದೆ. ಹೆಚ್ಚು ಕೆಲವು ಹೇಳಿಕೆ ಮಾತುಗಳು ಜಗಳ ಮಾರಾಮಾರಿ ತನಕ ಹೋಗುತ್ತದೆ. ಯಾವಾಗಲೂ ನಿದ್ದೆ ಬಂಪರ್ನಲ್ಲೇ ಇರುತ್ತಾರೆ ಇವರು. ಅದು ಮೊದಲು ಬಿಡಬೇಕು, ಇಲ್ಲ ಅಂದರೆ ಸಮಸ್ಯೆ. ಕಟ್ಟಿಟ್ಟ ಬುತ್ತಿ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.